ಕೆ ಕೆ ಆರ್ ಡಿ ಬಿ ಅಲ್ಲಿ ಈಗ tender ಕೊಡಿಸೋ ನೆಪದಲ್ಲಿ ವಂಚನೆ ಆಗಿರುವಂತಹ ವಿಚಾರ ಗೊತ್ತಾಗ್ತಿದೆ. tender ಹೆಸರಲ್ಲಿ ಸುಮಾರು ಒಂದು ಪಾಯಿಂಟ್ ಎರಡು ಒಂದು ಕೋಟಿ ರೂಪಾಯಿ ವಂಚನೆಯ ಆರೋಪ ಕೇಳಿಬರ್ತಾ ಇದೆ. ನಿರ್ಮಲಾದೇವಿ ಕನ್ಸ್ಟ್ರಕ್ಷನ್ ಅಂಗಡಿ ಮಾಲೀಕರಿಗೆ ವಂಚನೆಯಾಗಿರೋ ವಿಚಾರ ಇದು. ಸಬ್ ಕಾಂಟ್ರಾಕ್ಟರ್ ಶರಣಬಸಪ್ಪನಿಗೂ ಕೂಡ ಮೋಸ ಆಗಿರೋದು. ಲಕ್ಷ್ಮೀಕಾಂತ್ ಕಟ್ಟಿಮನಿ, ಬೆಂಗಳೂರಿನ ಸಂತೋಷ್ ನಾಯಕ, ಶ್ರೀಧರ್, ರವಿ ಮಾಲಿ ಪಾಟೀಲ್, ಏನು ಕಿರಣ್ ಎಂಬುವವರಿಂದ ಮೋಸದ ಆರೋಪ ಈಗ ಕೇಳಿ ಬರ್ತಾ ಇದೆ. ಎಲೆಕ್ಟ್ರಾನಿಕಲ್ ಹೈ ಮಾಸ್ಕ್ ಸಪ್ಲೈ ಮಾಡಿಸ್ತೀವಿ, ಕೊಡಿಸ್ತೀವಿ ಅನ್ನೋ ನಿಟ್ಟಿನಲ್ಲಿ ಹಣವನ್ನ ಪಡೆದು ಅದಾದ ಮೇಲೆ ಮೋಸ ಮಾಡಿರುವಂತಹ ಆರೋಪ ಕೇಳಿ ಬರ್ತಾ ಇದೆ. ಶೇಕಡ ಐದರಷ್ಟು ಹಣ ಕಚೇರಿಯಲ್ಲಿ ನೀಡಬೇಕು ಅನ್ನೋದಾಗಿ ವಂಚಕರು ಹೇಳಿದ್ರು. ಆಗ ಸಂತೋಷ್ ನಾಯಕ್ ಅಕೌಂಟ್ಗೆ ಹಣವನ್ನ ವರ್ಗಾವಣೆ ಮಾಡಲಾಗಿದೆ. ಒಂದು ಕೋಟಿ ಹತ್ತೊಂಬತ್ತು ಲಕ್ಷದ ಅರವತ್ತು ಸಾವಿರ ಹಣ ವರ್ಗಾವಣೆಯ ವಿಚಾರ ಇದು. ಅಲ್ಲದೆ ಶರಣಬಸಪ್ಪನವರ ಅಂಗಡಿಯಲ್ಲಿ ಕಟ್ಟಡ ಸಾಮಗ್ರಿಯನ್ನ ಪಡೆದಿದ್ದಾರೆ ವಂಚಕರು. ಫೋನ್ ಮಾಡಿ ಕೇಳಿದಾಗ ನಕಲಿ ಕಾಮಗಾರಿಗಳ ದಾಖಲೆಗಳನ್ನ ಕೂಡ ಕೊಟ್ಟಿದ್ರು. ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಕಲಬುರಗಿಯ ರಿಪೋರ್ಟರ್ ವೆಂಕಟೇಶ್. ವೆಂಕಟೇಶ್, ಯಾವಾಗ ಇಂಥದ್ದೊಂದು ವಂಚನೆಯ ಪ್ರಕರಣ ಆಗಿರೋದು? ಸದ್ಯ ಯಾವ ರೀತಿಯಾಗಿ ಪ್ರಕರಣ ದಾಖಲಾಗಿದೆ? ಪ್ರಾಥಮಿಕ ತನಿಖೆಯಲ್ಲಿ ಏನೆಲ್ಲ ಗೊತ್ತಾಗ್ತಾ ಇದೆ?
ಆ ಹೌದು ಅಖಿಲೇಶ್, ಏನು ಕಲಬುರಗಿಯ ಕೆ ಕೆ ಆರ್ ಡಿ ಬಿಯಲ್ಲಿ tender ಕೊಡಿಸ್ತೀನಿ ಅಂತ ಹೇಳಿ ಆ ವಂಚನೆ ಮಾಡಿರೋ ಪ್ರಕರಣ ಈಗ ಬೆಳಕಿಗೆ ಬಂದಿರತಕ್ಕಂಥದ್ದು. ಏನು ವಿದ್ಯುತ್ ವಿದ್ಯುತ್ ದೀಪಗಳ ಇದರಲ್ಲಿ ನಿಮಗೆ tender ಕೊಡಿಸ್ತೀನಿ ಅನ್ನುವಂತ ನಿಟ್ಟಿನಲ್ಲಿ ವಂಚನೆ ಆಗಿದೆ ಅನ್ನುವಂತ ದೂರು ಈಗ ದಾಖಲಾಗಿರ್ತಕ್ಕಂಥದ್ದು. ಜೇವರ್ಗಿ ಮೂಲದ ಉದ್ಯಮಿಯೊಬ್ಬರಿಗೆ ಈ ರೀತಿಯಾದ ವಂಚನೆ ವಂಚನೆ ಆಗಿರ್ತಕ್ಕಂಥದ್ದು. ಸೊ ಸ್ಟೇಷನ್ ಬಜಾರ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿರ್ತಕ್ಕಂಥದ್ದು ಅಖಿಲೇಶ್.
ಎಸ್, ಧನ್ಯವಾದಗಳು ವೆಂಕಟೇಶ್ ತಮ್ಮೆಲ್ಲ ಮಾಹಿತಿಗೆ. ಸದ್ಯ ಈಗ tender ಹೆಸರಿನಲ್ಲಿ ಸುಮಾರು ಒಂದು ಪಾಯಿಂಟ್ ಎರಡು ಒಂದು ಕೋಟಿ ರೂಪಾಯಿ ವಂಚನೆಯ ಆರೋಪ ಕೇಳಿ ಬಂದಿದೆ. ಅದು ಕೂಡ ಎಲೆಕ್ಟ್ರಾನಿಕ್ ಹೈಮಾಸ್ ಸಪ್ಲೈ ಕೊಡಿಸ್ತೀನಿ ಅನ್ನೋದಾಗಿ ಹಣವನ್ನ ಪಡೆದು ನಕಲಿ ದಾಖಲೆಗಳನ್ನ ಕೊಟ್ಟು ಮೋಸವನ್ನ ಮಾಡಿರುವಂತ ವಿಚಾರ ಈಗ ಗೊತ್ತಾಗ್ತಾ ಇದೆ. ಈ ನಿಟ್ಟಿನಲ್ಲಿ ಸದ್ಯ tender ಕೊಡಿಸ್ತೀನಿ ಅನ್ನೋದಾಗಿ ಬಹಳ ಪ್ರಮುಖವಾಗಿ ಇಂಥದ್ದೊಂದು ಮೋಸವನ್ನ ಮಾಡಿದ್ದಾರೆ. ನೋಡ್ಬೇಕು ಮುಂದೆ ತನಿಖೆಯಲ್ಲಿ ಯಾವ್ಯಾವ ವಿಚಾರಗಳು ಗೊತ್ತಾಗುತ್ತೆ, ಇನ್ನು ಯಾರ್ಯಾರಿದ್ದಾರೆ ಇದರ ಜಾಲ, ಇದೊಂದೇ ಪ್ರಕರಣನ ಅಥವಾ ಬೇರೆ ಬೇರೆ ಟೆಂಡರ್ಗಳಲ್ಲೂ ಕೂಡ ಇನ್ನು ಯಾರ್ಯಾರಿಗೆ ಯಾವ ರೀತಿಯಾಗಿ ಮೋಸ ಮಾಡಿದ್ದಾರೆ. ಯಾಕಂದ್ರೆ ದೊಡ್ಡ ಮೊತ್ತ ಒಂದು ಪಾಯಿಂಟ್ ಎರಡು ಒಂದು ಕೋಟಿ ರೂಪಾಯಿ ವಂಚನೆಯ ಆರೋಪ ಇದು, ಸಣ್ಣ ಪುಟ್ಟದಲ್ಲ. ಸದ್ಯ ನಿರ್ಮಲಾದೇವಿ ಕನ್ಸ್ಟ್ರಕ್ಷನ್ ಮಾಲೀಕರಿಗೆ ಇಂಥದ್ದೊಂದು ವಂಚನೆ ಮಾಡಿರೋದು, ಅದು ಕೂಡ ಸಬ್ ಕಾಂಟ್ರಾಕ್ಟ್ ಅನೇಕರ ಹೆಸರು ಕೂಡ ಕೇಳಿ ಬರ್ತಾ ಇದೆ.